ಭವ್ಯ ಗೌಡ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಗೀತಾ ಸೀರಿಯಲ್ನ ನಾಯಕಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದವರು. ಇವರು ಬಿಗ್ ಬಾಸ್ ಮನೆಯ ಸ್ವರ್ಗಕ್ಕೆ ಸೇರಿದ್ದಾರೆ. ಯಮುನಾ ಶ್ರೀನಿಧಿ ಹಲವು ಸೀರಿಯಲ್ಗಳಲ್ಲಿ ಹಾಗೂ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಭರತನಾಟ್ಯ ಕಲಾವಿದೆ ಆಗಿರುವ ಇವರು ಬಿಗ್ ಬಾಸ್ ಮನೆಯ ಸ್ವರ್ಗಕ್ಕೆ ಸೇರಿದ್ದಾರೆ. ಧನ್ರಾಜ್ ಆಚಾರ್ ಸೋಷಿಯಲ್ ಮೀಡಿಯಾದಲ್ಲಿ ಕಾಮಿಡಿ ರೀಲ್ಸ್ ಮೂಲಕವೇ ಫೇಮಸ್ ಆಗಿದ್ದವರು ಈ ಹಾಸ್ಯ ಕಲಾವಿದ. ಇವರು ಬಿಗ್ ಬಾಸ್ ಮನೆಯ ಸ್ವರ್ಗಕ್ಕೆ ಸೇರಿದ್ದಾರೆ. ಗೌತಮಿ ಜಾಧವ್ ಸತ್ಯ ಸೀರಿಯಲ್ನ ನಾಯಕಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದವರು. ಇವರು ಜನರ ಆಯ್ಕೆಯಲ್ಲಿ ಬಿಗ್ ಬಾಸ್ ಮನೆಯ ಸ್ವರ್ಗಕ್ಕೆ ಸೇರಿದ್ದಾರೆ. ಅನುಷಾ ರೈ ಧೈರ್ಯಂ ಸರ್ವಾರ್ಥ ಸಾಧನಂ, ಖಡಕ್ ಮುಂತಾದ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇವರು ಬಿಗ್ ಬಾಸ್ ಮನೆಯ ನರಕಕ್ಕೆ ಸೇರಿದ್ದಾರೆ. ಧರ್ಮಕೀರ್ತಿರಾಜ್ ರವರು ಕಣ್ ಕಣ್ಣ ಸಲಿಗೆ ಎಂಬ ಹಾಡಿನ ಮೂಲಕವೇ ಫೇಮಸ್ ಆಗಿದ್ದವರು. ಇವರು ಬಿಗ್ ಬಾಸ್ ಮನೆಯ ಸ್ವರ್ಗಕ್ಕೆ ಸೇರಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಹುಟ್ಟು ಹಾಕಿರುವ ಲಾಯರ್ ಜಗದೀಶ್ ರವರು ಜನರ ಆಯ್ಕೆಯ ಮೇರೆಗೆ ಸ್ವರ್ಗಕ್ಕೆ ಸೇರಿದ್ದಾರೆ. ಕಿರುತೆರೆಯಲ್ಲಿ ಸಕ್ರಿಯರಾಗಿರುವ ನಟ ಶಿಶಿರ್ ಶಾಸ್ತ್ರಿ ಇವರು ಬಿಗ್ ಬಾಸ್ ಮನೆಯ ನರಕಕ್ಕೆ ಸೇರಿದ್ದಾರೆ. ಪದ್ಮಾವತಿ ಸೀರಿಯಲ್ ಖ್ಯಾತಿಯ ನಟ ತ್ರಿವಿಕ್ರಮ್ ರವರು ಬಿಗ್ ಬಾಸ್ ಮನೆಯ ಸ್ವರ್ಗಕ್ಕೆ ಸೇರಿದ್ದಾರೆ. ಇಪ್ಪತ್ತು ವರ್ಷಗಳಿಂದ ಸಿನಿಮಾ ಮತ್ತು ಕಿರುತೆರೆಯಲ್ಲಿ ಸಕ್ರಿಯರಾಗಿರುವ ನಟಿ ಹಂಸಾರವರು ಬಿಗ್ ಬಾಸ್ ಮನೆಯ ಸ್ವರ್ಗಕ್ಕೆ ಸೇರಿದ್ದಾರೆ. ಮಾನಸ ಸಂತು ಇವರು ತುಕಾಲಿ ಸಂತೋಷ್ ರವರ ಪತ್ನಿ. ಗಿಚ್ಚಿಗಿಲಿಗಿಲಿಯ ರನ್ನರ್ ಆಗಿರುವ ಇವರು ಬಿಗ್ ಬಾಸ್ ಮನೆಯ ನರಕದಲ್ಲಿದ್ದಾರೆ. ಮೈ ಮೇಲೆ ಸುಮಾರು ಎರಡು ಕೆಜಿ ಬಂಗಾರ ಧರಿಸಿರುವ ಗೋಲ್ಡ್ ಸುರೇಶ್ ರವರು ಬೆಳಗಾವಿ ಜಿಲ್ಲೆಯವರು. ಇವರು ಬಿಗ್ ಬಾಸ್ ಮನೆಯ ನರಕದಲ್ಲಿದ್ದಾರೆ. ತಂದೆ ತಾಯಿಯನ್ನು ಕಳೆದುಕೊಂಡು ಒಂಟಿಯಾಗಿ ಬದುಕುತ್ತಿರುವ ಕನ್ನಡದ ನಟಿ ಐಶ್ವರ್ಯ ಸಿಂಧೋಗಿ ಇವರು ಬಿಗ್ ಬಾಸ್ ಮನೆಯ ಸ್ವರ್ಗದಲ್ಲಿದ್ದಾರೆ. ಸತ್ಯ ಹೇಳೋದ್ರಿಂದ ಕಾಂಟ್ರವರ್ಸಿ ಆಗುತ್ತೆ ಅಂದ್ರೆ ಆ ಕಾಂಟ್ರವರ್ಸಿ ಮೇಲೆ ನನಗೆ ಪ್ರೀತಿ ಇದೆ, ಗೌರವ ಇದೆ ಎಂದವರು ಚೈತ್ರಾ ಕುಂದಾಪುರ. ಇವರು ಬಿಗ್ ಬಾಸ್ ಮನೆಯ ನರಕದಲ್ಲಿದ್ದಾರೆ. ಉಗ್ರಂ ಸಿನಿಮಾ ಖ್ಯಾತಿಯ ನಟ ಮಂಜುನಾಥ್ ಗೌಡ ಇವರು ಬಿಗ್ ಬಾಸ್ ಮನೆಯ ಸ್ವರ್ಗಕ್ಕೆ ಸೇರಿದ್ದಾರೆ. ಪಾರು ಸೀರಿಯಲ್ನಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದ ಮೋಕ್ಷಿತಾ ಪೈ ರವರು ಬಿಗ್ ಬಾಸ್ ಮನೆಯ ನರಕಕ್ಕೆ ಸೇರಿದ್ದಾರೆ.
ಶನಿ ಸೀರಿಯಲ್ನಲ್ಲಿ ಸೂರ್ಯದೇವನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ರಂಜಿತ್ ರವರು ಬಿಗ್ ಬಾಸ್ ಮನೆಯ ನರಕದಲ್ಲಿದ್ದಾರೆ. ಒಟ್ಟು ಹದಿನೇಳು ಸ್ಪರ್ಧಿಗಳ ಪೈಕಿ ಹತ್ತು ಜನ ಸ್ವರ್ಗದಲ್ಲಿದ್ದರೆ ಏಳು ಜನ ನರಕದಲ್ಲಿದ್ದಾರೆ.